ಮಕ್ಕಳೇ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರು ಯಾರು ಹೇಳಿ?
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಇರಿ ಇರಿ, ಯಾರಾದರೂ ಒಬ್ಬರು ಹೇಳಿ. ಏ ಚಿನ್ನು, ನೀನು ಹೇಳೋ.
ಇವರು ದಶರಥ ಮಹಾರಾಜನ ಮಕ್ಕಳು.
ಹೌದು, ಸರಿಯಾಗಿದೆ. ಇವರ ಹೆಂಡತಿಯರು ಯಾರು ಅಂತ ಗೊತ್ತಾ ನಿಮಗೆ?
ಅದ್ ಗೊತ್ತು, ಸೀತೆ, ಊರ್ಮಿಳೆ, ಮಾಂಡವಿ, ಶ್ರುತಕೀರ್ತಿ ಅಂತ.
ಶಾಬಾಷ್ ಮಕ್ಕಳೇ, ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಿ. ಇವತ್ತು ನಾನು ಲಕ್ಷ್ಮಣನ ಹೆಂಡತಿ ಊರ್ಮಿಳೆಯ ಕತೆ ಹೇಳ್ತೀನಿ.
ಹೌದಾ? ಏನ್ ವಿಶೇಷ ಇದೆ ಅವಳ ಕತೆಲಿ?
ಮಹಾ ವಿಶೇಷ ಇದೆ. ಅವಳು 14 ವರ್ಷ ನಿದ್ದೆ ಮಾಡಿದ ಕತೆ ಇದು.
ಏನು, 14 ವರ್ಷ ನಿದ್ದೆನಾ?
ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಅರೆ, ಯಾಕೆ ಎದ್ಬಿಟ್ರಿ? ಕೂತ್ಕೊಳ್ಳಿ.
14 ವರ್ಷದ ನಿದ್ದೆ ಅಂದ್ಯಲ್ಲ, ಅದಕ್ಕೆ ಆಶ್ಚರ್ಯ ಆಯ್ತು.
ಸರಿ, ಕೇಳಿ ಮತ್ತೆ ಆ ಆಶ್ಚರ್ಯದ ಸಂಗತಿಯನ್ನು. ರಾಮಾಯಣ ಒಂದು ಮಹಾಕಾವ್ಯ. ಆ ಮಹಾಕಾವ್ಯದಲ್ಲಿ ಹುದುಗಿ ಹೋದಂತಹ ಅನೇಕ ಆಶ್ಚರ್ಯಕರವಾದ ನಿಗೂಢವಾದ ಸಂಗತಿಗಳು ಹೆಚ್ಚಿನವರಿಗೆ ತಿಳಿದೇ ಇಲ್ಲ. ಅಂತಹುದೇ ಒಂದು ಪ್ರಸಂಗ ಊರ್ಮಿಳೆಯ 14 ವರುಷದ ನಿದ್ದೆಯಾಗಿದೆ. ರಾಮ ಲಕ್ಷ್ಮಣರದ್ದು ಅಪರೂಪದ ಸೋದರ ಸಂಬಂಧ. ಲಕ್ಷ್ಮಣ ಬಾಲ್ಯದಿಂದಲೇ ಶ್ರೀರಾಮನ ನೆರಳಾಗಿ ಅವನನ್ನು ಅನುಸರಿಸಿದವನು. ಅವರು ಶಿಶುವಾಗಿದ್ದಾಗ ಲಕ್ಷ್ಮಣ ಒಂದೇ ಸಮನೆ ಸದಾಕಾಲ ಅಳ್ತಾ ಇದ್ನಂತೆ. ಏನು ಮಾಡಿದರೂ ಅವನ ಅಳುವನ್ನು ನಿಲ್ಲಿಸೋಕ್ಕೆ ಆಗದೆ ತಾಯಿ ಸುಮಿತ್ರೆ ಕಂಗಾಲಾಗಿ ಹೋಗ್ತಿದ್ಲಂತೆ. ಕೊನೆಗೆ ನೋಡೋಣ ಅಂತ ಒಂದಿನ ಅವನನ್ನು ಶ್ರೀರಾಮನ ತೊಟ್ಟಿಲಲ್ಲಿ ರಾಮನ ಜೊತೆಯಲ್ಲಿ ಮಲಗಿಸ್ತಾಳಂತೆ. ನಿಧಾನವಾಗಿ ಲಕ್ಷ್ಮಣ ಅಳುವನ್ನು ನಿಲ್ಲಿಸಿ ಸುಖ ನಿದ್ದೆಯನ್ನು ಮಾಡಿದ್ನಂತೆ. ಆಮೇಲಿನ ದಿನಗಳಲ್ಲಿ ಸುಮಿತ್ರೆ ಲಕ್ಷ್ಮಣ ಅತ್ತಾಗಲೆಲ್ಲ ಅವನನ್ನು ರಾಮನ ತೊಟ್ಟಿಲಲ್ಲಿ ಅವನ ಜೊತೆಯಾಗಿ ಮಲಗಿಸ್ತಾ ಇದ್ಲಂತೆ. ಈ ರೀತಿಯಾಗಿ ಲಕ್ಷ್ಮಣನ ಅಣ್ಣ ರಾಮನ ಮೇಲಿನ ವಿಶೇಷ ಪ್ರೀತಿಯ ಅನುಬಂಧವನ್ನು ಅವರ ಎಳವೆಯಲ್ಲೇ ನಾವು ಕಾಣ್ಬೋದಾಗಿತ್ತು. ವಿಶ್ವಾಮಿತ್ರರು ಯಜ್ಞ ಯಾಗಾದಿಗಳಿಗೆ ತೊಡಕು ಉಂಟು ಮಾಡ್ತಾ ಇದ್ದ ಅಸುರರ ಸಂಹಾರಕ್ಕಾಗಿ ರಾಮನನ್ನು ಕಳಿಸಿಕೊಡು ಅಂತ ದಶರಥನಲ್ಲಿ ಕೇಳ್ಕೊಳ್ತಾರೆ. ಆಗ ಕೂಡ ಲಕ್ಷ್ಮಣ ತನ್ನಣ್ಣ ರಾಮನನ್ನು ಜೊತೆಗೂಡಿ ಅವನ ಜೊತೆ ಹೋಗ್ತಾನೆ. ಹಾಗೆಯೇ ಶ್ರೀರಾಮನ 14 ವರುಷದ ವನವಾಸದಲ್ಲೂ ಕೂಡ ಲಕ್ಷ್ಮಣ ತಾನೂ ಭಾಗಿಯಾಗಿ ರಾಮ ಸೀತೆಯರ ಸೇವೆಯನ್ನು ಮಾಡೋಕ್ಕೆ ಬಯಸ್ತಾನೆ.
ಇದನ್ನು ರಾಮ ವಿರೋಧಿಸ್ತಾನೆ. ಆದರೆ ಲಕ್ಷ್ಮಣನ ನಿರ್ಧಾರ ಅಚಲವಾಗಿತ್ತು. ಆತ ಹಠ ಹಿಡಿದು ರಾಮ ಸೀತೆಯರ ಜೊತೆಗೆ ವನವಾಸ ಕೈಗೊಳ್ಳೋಕೆ ಹೊರಟೇ ಬಿಟ್ಟ. ಆಗ ನವವಿವಾಹಿತೆ ಲಕ್ಷ್ಮಣನ ಪತ್ನಿ ಊರ್ಮಿಳೆ ತಾನೂ ಕೂಡ ವನವಾಸಕ್ಕೆ ಬರ್ತೀನಿ ಅಂತ ಪತಿಯಲ್ಲಿ ವಿನಂತಿಸ್ತಾಳೆ. ಆದರೆ ಲಕ್ಷ್ಮಣ ಅದನ್ನು ನಿರಾಕರಿಸ್ತಾನೆ. ಅವನು ಪ್ರೀತಿಯಿಂದ, ಊರ್ಮಿಳೆ, ಈ 14 ವರ್ಷಗಳಲ್ಲಿ ನಾನು ಕಾಡಿನಲ್ಲಿ ಅಣ್ಣ ಅತ್ತಿಗೆಯರ ಸೇವೆಯನ್ನು ಮಾಡೋಕ್ಕೆ ಬಯಸ್ತೀನಿ. ನೀನು ಬಂದರೆ ಅವರ ಸೇವೆಯನ್ನು ನಿರ್ವಂಚನೆಯಿಂದ ಮಾಡೋಕ್ಕೆ ನನಗೆ ಸಾಧ್ಯವಾಗೋದಿಲ್ಲ. ದಯವಿಟ್ಟು ಅಣ್ಣನ ಮೇಲಿನ ನನ್ನ ಸ್ವಾಮಿ ಭಾವವನ್ನು ಅರ್ಥೈಸಿಕೊಂಡು ಸಂಪೂರ್ಣ ರೀತಿಯಲ್ಲಿ ಅವನ ಸೇವೆಯನ್ನು ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡು ಅಂತ ವಿನಂತಿಸ್ತಾನೆ. ಊರ್ಮಿಳೆ ಪತಿ ಲಕ್ಷ್ಮಣನ ಭ್ರಾತೃಪ್ರೇಮವನ್ನು ತಿಳ್ಕೊಳ್ತಾಳೆ. ಅವನ ಈ ತಪಸ್ಸಿಗೆ ತಾನು ಅಡ್ಡಿಯಾಗಬಾರ್ದು ಅಂತ ನಿರ್ಧಾರವನ್ನು ಮಾಡ್ತಾಳೆ. ಮನಸ್ಸನ್ನು ಕಲ್ಲಾಗಿಸ್ಕೊಂಡು ಅವನ ನಿರ್ಧಾರಕ್ಕೆ ಅನುಮತಿಯನ್ನು ಕೊಡ್ತಾಳೆ.
ಪಾಪ ಅಲ್ಲ ಊರ್ಮಿಳ.
ರಾಮನ್ ಜೊತೆ ಸೀತೆ ಇದ್ಲು.
ಲಕ್ಷ್ಮಣನ ಜೊತೆಗೆ ಊರ್ಮಿಳೆನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಆದ್ರೆ ಎಲ್ಲರೂ ಅವ್ರವ್ರ ವಿಚಾರದಲ್ಲಿ ಸರಿಯಾಗಿದ್ರು ಅನ್ಸುತ್ತೆ.
ಇತ್ತ ಶ್ರೀರಾಮ ಲಕ್ಷ್ಮಣ ಸೀತೆಯರು ವನವಾಸಕ್ಕೆ ತೆರಳ್ತಾರೆ. ಅಯೋಧ್ಯೆಯಿಂದ ಬಹಳ ದೂರ ಚಿತ್ರಕೂಟ ಎಂಬಲ್ಲಿ ಲಕ್ಷ್ಮಣ ಸುಂದರವಾದ ಕುಟೀರವೊಂದರ ನಿರ್ಮಾಣವನ್ನು ಮಾಡ್ತಾನೆ. ಅಣ್ಣ ಅತ್ತಿಗೆಯರ ಅವಶ್ಯಕತೆಗಳನ್ನು ತಿಳ್ಕೊಂಡು ಅವರಿಗೆ ಅನುಕೂಲತೆಗಳನ್ನು ಒದಗಿಸಿಕೊಡ್ತಾ ಇದ್ದ. ದಟ್ಟ ಕಾಡಿನಲ್ಲಿ ಕಾಡು ಮೃಗಗಳ ಅಸುರರ ಕಾಟದ ಅಪಾಯ ಸದಾಕಾಲ ಇದ್ದೇ ಇರ್ತಿತ್ತು. ಹಾಗಾಗಿ ಲಕ್ಷ್ಮಣ ರಾತ್ರಿ ಇಡೀ ಬಿಲ್ಲನ್ನು ಹಿಡ್ಕೊಂಡು ಕಾವಲು ಕಾಯ್ತಾ ಇದ್ದ. ಆದರೆ ಎಷ್ಟು ದಿನಗಳವರೆಗೆ ನಿದ್ರೆ ಬಿಡೋಕ್ಕೆ ಸಾಧ್ಯ ಹೇಳಿ? ಲಕ್ಷ್ಮಣ ನಿದ್ರೆ ಇಲ್ಲದೆ ಬಳಲ್ತಾ ಇದ್ದ. ಆಗೆಲ್ಲ ಅವನು ನಿದ್ರಾದೇವಿ ಅನುಗ್ರಹಿಸಿ ತನ್ನನ್ನು ನಿದ್ರಾವಿಹೀನನನ್ನಾಗಿ, ಅಂದರೆ ನಿದ್ದೆ ಇಲ್ದವನನ್ನಾಗಿ ಮಾಡಿದರೆ ಅಣ್ಣ ಅತ್ತಿಗೆಯರ ಸೇವೆಯನ್ನು ನಿಷ್ಕಳಂಕವಾಗಿ ಮಾಡ್ಬೋದಿತ್ತು ಅಂತ ಪರಿತಪಿಸ್ತಾ ಇದ್ದ. ಅವನ ಯೋಚನಾ ಲಹರಿ ಹೀಗೆ ಸಾಗ್ತಾ ಇರಬೇಕಾದ್ರೆ ಒಂದಿನ ನಿದ್ರಾದೇವಿ ಅವನ ಮುಂದೆ ಪ್ರಕಟಳಾಗ್ತಾಳೆ. ಮತ್ತು, ಲಕ್ಷ್ಮಣ, ನಿನ್ನ ಕೂಗು ನನಗೆ ಕೇಳಿಸ್ತು. ನಿನ್ನದು ಎಂತಹ ನಿಸ್ವಾರ್ಥ ಸೇವೆ! ಅಣ್ಣ ಅತ್ತಿಗೆಯರನ್ನು ಎಷ್ಟೊಂದು ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೀಯಾ. ನಿನ್ನ ಈ ಭಕ್ತಿ ಪ್ರೇಮವನ್ನು ನಾನು ಮೆಚ್ಚಿದ್ದೇನೆ ಅಂತ ಹೇಳ್ತಾಳೆ. ನಿದ್ರಾದೇವಿಯ ಈ ಮಾತನ್ನು ಕೇಳಿ ಲಕ್ಷ್ಮಣನಿಗೆ ನಿಧಿ ಸಿಕ್ಕಿದಷ್ಟು ಸಂತೋಷವಾಗುತ್ತೆ. ಆತ, ಮಾತೆ ನಿದ್ರಾದೇವಿ, ನಿನ್ನ ದರ್ಶನದಿಂದ ನಾನು ಕೃತಾರ್ಥನಾದೆ. ನಾನು ನನ್ನ ಅಣ್ಣ ಶ್ರೀರಾಮಚಂದ್ರ ಅತ್ತಿಗೆ ಸೀತಾದೇವಿಯ ಸೇವೆಯಲ್ಲೇ ನನ್ನ ಜೀವನದ ಧನ್ಯತೆಯನ್ನು ಕಾಣ್ತಾ ಇದ್ದೀನಿ. ಈ 14 ವರ್ಷಗಳಲ್ಲಿ ಈ ನನ್ನ ಸೇವೆ ಅವರಿಗೆ ಅಗತ್ಯವಾಗಿದೆ ಕೂಡ.
ಹಾಗಾಗಿ ನಾನು ಈ ಕಾರ್ಯಗಳನ್ನು ಅಕಳಂಕವಾಗಿ, ಅಂದರೆ ಕಳಂಕವಿಲ್ಲದೆ ಸಫಲವಾಗಿ ನೆರವೇರಿಸೋಕೆ ನನ್ನನ್ನು ಈ 14 ವರ್ಷಗಳ ಕಾಲ ನಿದ್ರೆಯಿಂದ ಮುಕ್ತನನ್ನಾಗಿಸಿಬಿಡು ಅಂತ ಪ್ರಾರ್ಥಿಸ್ತಾನೆ. ನಿದ್ರಾದೇವಿ ಆಗ, ಲಕ್ಷ್ಮಣ, ಆಗಲಿ, ನಿನ್ನ ಕೋರಿಕೆಯನ್ನು ನಾನು ನೆರವೇರಿಸ್ತೇನೆ, ಆದರೆ ಆ 14 ವರುಷಗಳ ನಿನ್ನ ನಿದ್ದೆಯನ್ನು ಬೇರೆ ಯಾರಾದರೂ ಭರಿಸಬೇಕಾಗತ್ತೆ. ಅಂಥವರ ಹೆಸರನ್ನು ನೀನು ಸೂಚಿಸಿದರೆ ನಿನ್ನ ಕೋರಿಕೆ ನೆರವೇರಿದ ಹಾಗೆ. ಹಾಗೇನಾದರೂ ಆದರೆ ನೀನು 14 ವರ್ಷಗಳ ಕಾಲ ನಿದ್ರೆ ಇಲ್ಲದೆ ನಿದ್ರೆಯನ್ನು ಗೆಲ್ಲಬಲ್ಲೆ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಣ ಯೋಚನೆ ಮಾಡ್ತಾನೆ, ನನ್ನ ನಿದ್ದೆಯನ್ನು ತೆಗೆದುಕೊಳ್ಳುವಂಥವರು ಯಾರಿದ್ದಾರೆ ಅಂತ. ತಟ್ಟನೆ ಅವನಿಗೆ ತನ್ನ ಪತ್ನಿ ಊರ್ಮಿಳೆಯ ನೆನಪಾಗುತ್ತೆ. ನನ್ನ ವಿಯೋಗದಿಂದ ಊರ್ಮಿಳೆ ಅದೆಷ್ಟು ಸಂಕಟ ಪಡ್ತಾ ಇದ್ದಾಳೋ ಏನೋ. ಅವಳು 14 ವರ್ಷಗಳನ್ನು ನಿದ್ದೆಯಲ್ಲಿ ಕಳೆದ್ರೆ ವಿರಹದ ನೋವಿನ ಬಾಧೆಯಿಂದ ಅವಳನ್ನು ಮುಕ್ತಳನ್ನಾಗಿ ಮಾಡ್ಬೋದು. ಹೌದು, ಇವಳೇ ನನ್ನ ನಿದ್ರೆಯನ್ನು ಭರಿಸೋಕೆ ಉತ್ತಮವಾದ ವ್ಯಕ್ತಿ ಅಂತ ನಿಶ್ಚಯ ಮಾಡಿ ನಿದ್ರಾದೇವಿಗೆ ತನ್ನ ಮಡದಿಯ ಹೆಸರನ್ನು ಸೂಚಿಸ್ತಾನೆ. ಅದಕ್ಕೆ ಒಪ್ಪಿದಂತಹ ನಿದ್ರಾದೇವಿ ಊರ್ಮಿಳೆಯ ಹತ್ರ ಬಂದು ಈ ವಿಷಯವನ್ನು ಅವಳಿಗೆ ತಿಳಿಸ್ತಾಳೆ. ಆಗ ಊರ್ಮಿಳೆ ಸಂತೋಷದಿಂದ ಅದಕ್ಕೆ ಅನುಮತಿಯನ್ನು ಕೊಡ್ತಾಳೆ. ತಕ್ಷಣವೇ ಅವಳು ನಿದ್ರೆಗೆ ಜಾರ್ತಾಳೆ. ಆದರೆ ಅರಮನೆಯಲ್ಲಿ ಅವಳ ನಿರಂತರವಾದ ನಿದ್ರೆಯನ್ನು ನೋಡಿ ಎಲ್ಲರೂ ತುಂಬ ಗಾಬರಿಯಾಗಿ ಚಿಂತಿತರಾಗ್ತಾರೆ. ಆಗ ವಶಿಷ್ಠ ಮುನಿಗಳು ತಮ್ಮ ದಿವ್ಯ ಚಕ್ಷುವಿನಿಂದ ಎಲ್ಲವನ್ನ ತಿಳ್ಕೊಂಡು ಎಲ್ಲರನ್ನೂ ಸಮಾಧಾನ ಪಡಿಸ್ತಾರೆ. ಮತ್ತು ಲಕ್ಷ್ಮಣ ಆ ಸಮಯದಲ್ಲಿ ನಿದ್ದೆಯಿಂದ ಮುಕ್ತನಾಗ್ತಾನೆ. ಹೀಗೆ ಊರ್ಮಿಳೆ ಶ್ರೀರಾಮ ವನವಾಸ ಮುಗಿಸಿ ಅಯೋಧ್ಯೆಗೆ ಬರೋ ತನಕನೂ ನಿದ್ರೆಯಲ್ಲಿ ಮುಳುಗಿಬಿಟ್ಟಿದ್ಲು. ಮತ್ತು ಲಕ್ಷ್ಮಣ ಆ ಸಮಯದಲ್ಲಿ ನಿದ್ದೆಯನ್ನೇ ಮಾಡಿರಲಿಲ್ಲ ಅನ್ನೋದು ರಾಮಾಯಣದ ಒಂದು ಉಪಕಥೆಯಾಗಿದೆ. ಇಲ್ಲಿ ಶ್ರೀರಾಮ ಸೀತೆಯರ ಹಾಗೆ ಲಕ್ಷ್ಮಣ ಊರ್ಮಿಳೆಯರದ್ದೂ ಕೂಡ ಆದರ್ಶಪ್ರಾಯವಾದಂತಹ ನಡವಳಿಕೆ ಆಗಿತ್ತು ಅನ್ನೋದನ್ನು ನಾವು ಮನಗಾಣ್ತೇವೆ.
ಲಕ್ಷ್ಮಣ ಊರ್ಮಿಳೆಯನ್ನ ನಿದ್ದೆಗೆ ಆರಿಸಿ ಒಳ್ಳೆಯದನ್ನೇ ಮಾಡ್ದ. ಹೌದು, ಊರ್ಮಿಳೆ ದುಃಖ ಪಡೋದು ತಪ್ತು.
ನಿರ್ಮಲ, ನಿಷ್ಕಲಂಕ, ನಿಸ್ವಾರ್ಥ ಪ್ರೀತಿ ಭಕ್ತಿ ಇದ್ದರೆ ಎಂತಹ ಕಠಿಣತರವಾದ ಕೆಲಸವನ್ನು ನಾವು ಮಾಡಬಹುದಾಗಿದೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.